ಅಧ್ಯಕ್ಷರ ನಡಿಗೆ ವಾರ್ಡ್ಗಳ ಕಡೆಗೆ, ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕರಿಂದ ಪರಿವೀಕ್ಷಣೆ. ಪಟ್ಟಣ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿರುವ ಕಾವಲಿ ಶಿವಪ್ಪ ನಾಯಕರವರು ಅಧ್ಯಕ್ಷರ ನಡಿಗೆ ವಾರ್ಡ್ಗಳ ಕಡೆ ಎಂಬಂತೆ ಪಟ್ಟಣದ ಪ್ರತಿ ವಾರ್ಡ್ಗೆ ಸರಣಿ ಭೇಟಿ ನೀಡಲು ನಿಶ್ಚಯಿಸಿದ್ದಾರೆ. ಅಂತೆಯೇ ಸೆಪ್ಟೆಂಬರ್ 26ರಂದು ಬೆಳ್ಳಂಬೆಳಗ್ಗೆ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿರುವ ಶಾಂತಿವನಕ್ಕೆ ಭೇಟಿ ನೀಡಿದರು. ಶಾಂತಿವನದಲ್ಲಿ ಕೆಲ ಹೊತ್ತು ವಿಶ್ರಮಿಸಿ ಅಲ್ಲಿನ ನಾಗರಿಕರನ್ನ ಸಂಪರ್ಕ ಸಲಹೆ ಸೂಚನೆಯಂತೆ ತುರ್ತು ಕ್ರಮ ಜರುಗಿಸಿ ದುರಸ್ತಿ ಕಾರ್ಯನಿರ್ವಹಿಸಿದರು. ತದನಂತರ ಎರಡನೇ ವಾರ್ಡ್ಗೆ ಭೇಟಿ ನೀಡಿ ಅಲ್ಲಿನ ಹಿರಿಯ ನಾಗರಿಕರನ್ನ ಹಾಗೂ ಯುವಕರನ್ನ ಸಂದರ್ಶಿಸಿದರು. ಚರಂಡಿ ದುರಸ್ತಿ ಮತ್ತು ರಸ್ತೆ ದುರಸ್ತಿ ಸೇರಿದಂತೆ ಹೊಸದಾಗಿ ಚರಂಡಿ ನಿರ್ಮಾಣ, ಹೊಸ ಸಿಸಿ ರಸ್ತೆ ನಿರ್ಮಾಣ ಬೇಡಿಕೆ ಸೇರಿದಂತೆ ನಾಗರಿಕರ ವಿವಿಧ ಅಹವಾಲುಗಳನ್ನು ಆಲಿಸಿದರು. ಜೊತೆಯಲ್ಲಿಯೇ ಹಾಜರಿದ್ದ ಪೌರ ಕಾರ್ಮಿಕರ ಮೇಸ್ತ್ರಿ ಪರಶುರಾಮರನ್ನ ಕುರಿತು ಎಲ್ಲ ವಾರ್ಡ್ಗಳಲ್ಲಿ ನೈರ್ಮಲ್ಯತೆ ಹೆಚ್ಚು ನೀಡಬೇಕು, ಹಿರಿಯ ನಾಗರಿಕರು ಹಾಗೂ ಸಾರ್ವಜನಿಕರು ಸೂಚಿಸುವ ಸ್ವಚ್ಛತೆಗಳಲ್ಲಿ ಸ್ವಚ್ಛತೆ ಹಾಗೂ ಕಸ ವಿಲೇವಾರಿ, ಚರಂಡಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಎಂದು ಸೂಚಿಸಿದರು. ನಂತರ ಮಾತನಾಡಿದ ಅವರು, ನೈರ್ಮಲ್ಯಯುತ ಹಾಗೂ ಮೂಲಭೂತ ಸೌಕರ್ಯಗಳೊಂದಿಗೆ ಕೂಡ್ಲಿಗಿ ಪಟ್ಟಣವನ್ನ ಸರ್ವತೋನ್ಮುಖ ಅಭಿವೃದ್ಧಿಗೊಳಿಸಿ ಶಾಸಕರಾದ ಡಾಕ್ಟರ್ NT ಶ್ರೀನಿವಾಸ್ರವರ ನಿರ್ದೇಶನದಂತೆ ಮಾದರಿ ಪಟ್ಟಣವನ್ನಾಗಿಸುವ ಕನಸು ನನಸು ಮಾಡುವಲ್ಲಿ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಈ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಲ್ಲಿ ನೈರ್ಮಲ್ಯತೆ, ನೀರು, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸುವುದಕ್ಕಾಗಿ ಹೆಚ್ಚು ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕಾವಲಿ ಶಿವಪ್ಪ ನಾಯಕ್, ನಾಗರಿಕರಾದ ಕಂಡಕ್ಟರ್ ಸೋಮಪ್ಪ, ಶಿಕ್ಷಕರಾದ ಬಿ ಮಾರೇಶ್, ಸುನೀಲ್ ಕುಮಾರ್, ಶರಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Vijay Vrishabhendra, NKS TV4 news, Kudligi.